ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಮ್ಮ ಮನೆಯಲ್ಲೇ ಬೆಳೆಸಿರುವಂಥ ಗಿಡಗಳಿಗೆ ಒಂದು ಸ್ಪ್ರೇನ ರೆಡಿ ಮಾಡ್ಕೊತಾ ಇದ್ದೀನಿ. ನ್ಯಾಚುರಲಾಗಿ ಮನೆಯಲ್ಲೇ ಒಂದು ಸ್ಪ್ರೇ ರೆಡಿ ಮಾಡೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ಒಂದು ಪ್ಯಾನ್ನ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡ್ಕೊಂಡಿದ್ದ ಬಿರಿಯಾನಿ ಎಲೆ ಹಾಕ್ಕೊಂಡಿದ್ದೀನಿ. ಬಿರಿಯಾನಿ ಎಲೆ ಆಗಿದ್ದಾದಮೇಲೆ ನೋಡಿ ಸ್ವಲ್ಪ ಇವಾಗ ಲವಂಗ ಹಾಕ್ಕೊತಾ ಇದ್ದೀನಿ. ಇದು ನಿಮಗೆ ಎಷ್ಟು ಗಿಡಗಳಿದೆ, ನಿಮಗೆ ಎಷ್ಟು ಸ್ಪ್ರೇ ಬೇಕು ಅದ್ರ ಮೇಲೆ ಅಂದಾಜಿನ ಮೇಲೆ ನೀವು ಇದನ್ನು ರೆಡಿ ಮಾಡ್ಕೊಬೋದು. ಇವಾಗ ನಾನು ನಮ್ಮ ಮನೆಯಲ್ಲಿ ಎಷ್ಟು ಗಿಡ ಇದೆ ಅದನ್ನು ನೋಡಿಕೊಂಡು ನಾನು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ವಾ ನೀರು ಅಷ್ಟೇ, ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಬೇಕು. ಈ ಥರ ಹಾಕ್ಕೊಂಡಿದ್ದಾದಮೇಲೆ ಇದನ್ನು ತುಂಬ ಬಾಯ್ಲ್ ಮಾಡೋದಕ್ಕೆ ಬಿಡೋಣ. ಇವಾಗ ತುಂಬ ಅದು ಕಲರೆಲ್ಲ ಚೇಂಜ್ ಆಗಬೇಕು. ಲಾಸ್ಟಲ್ಲಿ ಗೊತ್ತಾಗುತ್ತೆ ನಿಮಗೆ ಇದು ಯಾವ ಕಲರ್ ಬರುತ್ತಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನೋಡಿ ಈ ಥರ ನೀಟಾಗಿ ಕುದಿಯೋದಕ್ಕೆ ಬಿಡಬೇಕು, ಚೆನ್ನಾಗಿ ಬಾಯ್ಲ್ ಆಗಬೇಕಿದು. ಫುಲ್ಲು ಬಾಯ್ಲ್ ಆಗಿದ್ದಾದಮೇಲೆ ನಿಮಗೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಇವಾಗ ನಾವು ಹೊರಗಡೆಯಿಂದ ಶಾಪಿಂದ ಹೊರಗಡೆ ಶಾಪಲ್ಲಿ ಪರ್ಟಿಲೈಸರ್ನ ತೊಗೊಂಬಂದು ಯೂಸ್ ಮಾಡೋದಕ್ಕಿಂತ ಅದು ನಮ್ಮ ಅದು ಉಸಿರಾಡಿದ್ರೆ ನಮಗೂ ಕೂಡ ಸ್ವಲ್ಪ ಅದು ಎಫೆಕ್ಟ್ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ಮನೆಯಲ್ಲೇ ನಮಗೆ ಗೊತ್ತಿರೋದನ್ನು ನಾವು ರೆಡಿ ಮಾಡಿಕೊಂಡು ಗಿಡಕ್ಕೆ ಸ್ಪ್ರೇ ಮಾಡೋದ್ರಿಂದ ನಮಗೂ ಹೆಲ್ತ್ ಚೆನ್ನಾಗಿರುತ್ತೆ, ಗಿಡಗಳಿಗೂ ಆರೋಗ್ಯವಾಗಿರ್ತವೆ. ಸೊ ಹಾಗಾಗಿ ನಾವು ನೋಡಿ ಈ ಥರ ಕಲರ್ ಚೇಂಜ್ ಆಗಿದೆ. ನಾನು ಅದನ್ನು ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಕೂಡ. ಎಲೆ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಈ ಥರ ಒಂದು ಸ್ಪ್ರೇ ಬಾಟಲ್ ತೊಗೊಂಡು ನಾನು ಇದನ್ನು full ten to fifteen minutes ಇದನ್ನು ತಣ್ಣಗಾಗೋದಕ್ಕೂ ಬಿಡಬೇಕು. ಯಾಕೆಂದರೆ ಬಿಸಿ ಇದ್ದಾಗಲೇ ನಾವು ಸ್ಪ್ರೇ ಮಾಡೋದಕ್ಕಾಗಲ್ಲ ಅಲ್ವಾ. ನಾನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದಾದಮೇಲೆ ಈ ಸ್ಪ್ರೇ ಬಾಟಲ್ಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಫುಲ್ ಹಾಕ್ಕೊಂಡಿದ್ದಾದಮೇಲೆ ಸ್ಪ್ರೇ ಬಾಟಲ್ಗೆ ನೋಡಿ ನಾನಿವಾಗ ಗಿಡಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ಪ್ರೇ ಮಾಡ್ಕೊಂಡು ಬರ್ತೀನಿ. ಯಾಕೆಂದರೆ ನೋಡಿ ಸ್ವಲ್ಪ ಕೆಲವೊಂದು ಎಲೆಗಳನ್ನೆಲ್ಲ ಹುಳುಗಳು ತಿಂದಿದೆ ಸ್ವಲ್ಪ, ಹಂಗಾಗಿ ಅದು ಮೊಗ್ಗು ಬರ್ತಿದ್ರೂ ಕೂಡ ಸ್ವಲ್ಪ ಹಾಳಾಗಿತ್ತು ನನಗೆ. ನೋ ಸ್ವಲ್ಪ ಅಬ್ಸರ್ವ್ ಮಾಡಿದ್ದೆ ನಾನು. ಇದಕ್ಕೆ ಹೊರಗಡೆಯಿಂದ ಪರ್ಟಿಲೈಸರ್ನ ತೊಗೊಂಡು ಬಂದು ಯೂಸ್ ಮಾಡ್ಬೋದಿತ್ತು. ಒಂದು ಸಲ ಮನೆಯಲ್ಲೇ ನಾನು ಈ ಥರ ಒಂದು ಸ್ಪ್ರೇನ ರೆಡಿ ಮಾಡಿ ಒಂದು ಸಲ ಯೂಸ್ ಮಾಡಿ ನೋಡೋಣ, ಯಾವ ಥರ ಹೂವು ನೆಕ್ಸ್ಟ್ ಬರುತ್ತೆ ಅದನ್ನು ನೋಡಿಕೊಂಡು ಅದಾಗಿದ್ದಾದ್ಮೇಲೆ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ನಾನೇ ಮನೆಯಲ್ಲೇ ಹೋಮ್ ರೆಮಿಡಿ ಥರ ಮಾಡ್ಕೊಂಡಿದ್ದೀನಿ. ಇದಾಗಿದ್ದಾದಮೇಲೆ ಆವಾಗಲೇ ತೋರಿಸಿದ್ನಲ್ಲ ನಿಮಗೆ ಬಿರಿಯಾನಿ ಎಲೆನ ನಾನು ಬಾಯ್ಲ್ ಮಾಡಿದ್ದು, ಅದ್ರ ಜೊತೆಗೆ ನಾನು ಒಂದೆರಡು ಅಲೋವೆರಾನ ಕಟ್ ಮಾಡಿಬಿಟ್ಟು ನೋಡಿ ಈ ಥರ ಗಿಡಕ್ಕೆ ಮನೆಯಲ್ಲೇ ನ್ಯಾಚುರಲ್ಲಾಗಿ ಕೂಡ ನಾನು ಗೊಬ್ಬರ ಮಾಡ್ಕೊತೀನಿ. ಹೊರ್ಗ ಒಮ್ಮೆ ನೀವು ಈ ರೀತಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಇಷ್ಟ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.